Hi friends, good morning. Welcome to Prakruthi Halli vlog. Friends, ಇವತ್ತು ನಮ್ಮ ಮನೆಯಲ್ಲಿ ಪಲಾವ್ ಮಾಡಿದ್ವಿ. ನೋಡಿ ಹೇಗೆ ಬಂದಿತ್ತಂತ.
ತಿಂಡಿ ತಿಂದು ಹೊರಗಡೆ ಬಂದು ನೋಡಿದರೆ ಎಷ್ಟು ಜೋರು ಗಾಳಿ ಬರ್ತಾ ಇದೆ ನೋಡಿ. ಸುಂಟರಗಾಳಿ ಇದು, ಅಷ್ಟು ಜೋರಾಗಿ ಬರ್ತಾ ಇದೆ. ಮರ ಎಲ್ಲ, ತೆಂಗಿನ ಮರ ಎಲ್ಲ ಎಷ್ಟೊಂದು ಅಲುಗಾಡ್ತಾ ಇದೆ ನೋಡಿ. ಬೀಳ್ತದೇನೋ ಅಂತ ಅನ್ನಿಸಿದೆ, ಅಷ್ಟು ಜೋರು ಗಾಳಿ ಬರ್ತಾ ಇತ್ತು. ಈ ಸಲ ಅನಿಸ್ತದೆ ಎಲ್ಲ ವರ್ಷಕ್ಕಿಂತ ಈ ಸಲ ಸ್ವಲ್ಪ ಗಾಳಿ ಮಳೆ ಜಾಸ್ತಿ ಅಂತ ಹೇಳಿ. ಸೊ ತುಂಬ ಕಡೆ ಮರ ಎಲ್ಲ ಬಿದ್ದು ಕರೆಂಟೆಲ್ಲ ಇಲ್ಲ. ಹಾಗೆಯೇ ಇವತ್ತು ತುಂಬ ಜೋರಾಗಿ ಬರ್ತಾ ಇದೆ ನೋಡಿ ಗಾಳಿ. ಮರ ಎಲ್ಲ ನೋಡಿದರೆ ಹೆದರಿಕೆ ಆಗ್ತದೆ, ಯಾವ ಟೈಮಲ್ಲಿ ಬೀಳ್ತದೆ ಏನೋ ಅಂತ.
ಎಂತ ಮರ.
ಫ್ರೆಂಡ್ಸ್, ಇವತ್ತಿನ ಊಟಕ್ಕೆ ಸ್ಪೆಷಲ್ ಆಗಿ ಟೊಮೆಟೊ ರಸಂ ಮಾಡಿದ್ದೇನೆ ನೋಡಿ. ಚೆನ್ನಾಗಿ ಬಂದಿದೆ ರಸಂ, ಒಳ್ಳೆ ಪರಿಮಳ ಬರ್ತಾ ಇದೆ. ಮನೆಯಲ್ಲೇ ರಸಂ ಪುಡಿ ತಯಾರು ಮಾಡಿ ನಾವು ರಸಂ ಮಾಡಿದ್ದಿದ್ದು ಚೆನ್ನಾಗಿ ಬಂದಿದೆ. ಇವತ್ತು ಹೀರೆಕಾಯಿ ಬೋಂಡ ಮಾಡುವಂತ ರೆಡಿ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಕಡಲೆ ಹಿಟ್ಟಿಗೆ ಉಪ್ಪು ಮತ್ತು ಖಾರದ ಪುಡಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಹೀರೆಕಾಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇದು ನಮ್ಮನೇಲೇ ಆದ ಹೀರೆಕಾಯಿ, ಒಂದು ಹೀರೆಕಾಯಿ ಆಗಿತ್ತು. ಈಗ ಅದರ ಬೋಂಡ ಮಾಡೋಣ ನೋಡಿ. ಹೀರೆಕಾಯಿ ಬೋಂಡ ರೆಡಿ ಆಗ್ತಾ ಇದೆ. ಈಗ ರೆಡಿ ಆಯ್ತು ಅನಿಸುತ್ತೆ ಆಲ್ಮೋಸ್ಟು. ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಖಾರ ಖಾರ ಇದ್ದರೆ ಊಟ ಮಾಡುವಾಗ ಜೊತೆಗೆ ನೆಂಚ್ಕೊಂಡು ತಿನ್ಲಿಕ್ಕೆ ಚೆನ್ನಾಗಾಗುತ್ತೆ ನೋಡಿ. ಬಿಸಿ ಬಿಸಿ ಹೀರೆಕಾಯಿ ಬೋಂಡ ತುಂಬ ಬಿಸಿ ಇದೆ, ರೆಡಿಯಾಗಿದೆ ಈಗ ನೋಡಿ. ಚೆನ್ನಾಗಿ ಬಂದಿದೆ, ಊಟದ ಜೊತೆಗೆ ಚೆನ್ನಾಗಾಗುತ್ತೆ ಇದು ನೋಡಿ. ಬಿಸಿ ಇದೆ, ಚೆನ್ನಾಗಿ ಬಂದಿದೆ.
ಫ್ರೆಂಡ್ಸ್, ಪೋತಿಕೆ ಅಂತ ಕಾಣ್ತಿದೆಯಾ? ಯಾವ ಕಲರಲ್ಲಿದೆ ನೋಡಿ, ಕೈ ಮುಗ್ದ ಹಾಗೆ ಇದೆ ನೋಡಿ. ನಾವು
ಕಾಯಿ ಕಡಲೆ ಹೇಳ್ತೇವೆ ನಾವು.
ಹತ್ರ ಹೋದರೆ ಓಡಿ ಹೋಗುತ್ತೆ ಈಗ. ನೋಡಿ ನೋಡಿ, ಎಲೆಗಳ ಮಧ್ಯೆ ಇದ್ದರೂ ಕಾಣಿಸೋದಿಲ್ಲ ಇದು.
ಹೆಂಗೆ ಕೂತಿದೆ ನೋಡಿ ಸುಮ್ಮನೆ.
ಫ್ರೆಂಡ್ಸ್, ನಾವಿವತ್ತು ನಿಮಗೆ ಪಿಟ್ಲಿಕಾಯಿಯ ಗಿಡವನ್ನು ತೋರಿಸ್ತಾ ಇದ್ದೇವೆ ನೋಡಿ. ಇದು ಅದರ ಎಲೆ. ಹಾಗೆ ನೋಡಿ, ಅದರ ಎಲೆಯಲ್ಲೇ ಚಿಗುರು ಬಂದಿದೆ. ನಮಗೂ ಇದು ಏನಂತ ಸರಿಯಾಗಿ ಗೊತ್ತಿಲ್ಲ, ನೀವು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಹೂವು ಅಂತಲೂ ಗೊತ್ತಾಗೋದಿಲ್ಲ, ಅದು ಚಿಗುರು ಅಂತಲೂ ಗೊತ್ತಾಗೋದಿಲ್ಲ. ನೋಡಿ, ಅದರ ಗಿಡ ಹೀಗಿರ್ತದೆ. ಹಾಗೆ ಅದರ ಮೊಗ್ಗು ನೋಡಿ, ಇದು ಸಣ್ಣದಷ್ಟೇ ಕಾಣ್ತಾ ಇದೆ ಅಲ್ಲ ನೋಡಿ. ಅದ್ರ ಸುತ್ತಲೆಲ್ಲ ನೋಡಿ, ಚಿಗುರು ಮೊಗ್ಗು ಗೊತ್ತಾಗ್ತಾ ಇಲ್ಲ ನಮಗೂ. ಎಲೆ ಎಲ್ಲ ನೋಡಿ ಯಾವ ಥರ ಇದೆ ನೋಡಿ. ಹಾಗೆ ಅದರಲ್ಲಿ ಕಾಯಾಗಿದೆ ಒಂದೊಂದು ಕಾಯಾಗಿದೆ. ನೀವು ನೋಡಿರ್ಬೋದು, ಕೃಷ್ಣ ಜನ್ಮಾಷ್ಟಮಿಗೆ ವಿಟ್ಲು ಪಿಂಡಿ ಮಾಡ್ತಾರಲ್ಲ, ಆವಾಗ ಈ ಕಾಯನ್ನು ಉಪಯೋಗಿಸ್ತಾರೆ ನೋಡಿ. ತಿನ್ಬೋದು, ಇದು ಸ್ವಲ್ಪ ಹುಳಿ ಇರ್ತದೆ, ತಿನ್ನಲಿಕ್ಕಾಗತ್ತೆ. ನೀವು ಯಾರಾದ್ರು ತಿಂದಿದ್ರೆ ಕಮೆಂಟ್ ಹೇಳಿ.